ಹಾಯ್ ಸ್ನೇಹಿತರೆ, ಮತ್ತೊಮ್ಮೆ ಎಲ್ಲರಿಗೂ ಎಸ್ ಪಿ ಪಿ ಕಥಾಗುಚ್ಛ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕಾಂತಾರ ಒಂದು ಸಾವಿರ ಕೋಟಿಗಿಂತ ಹೆಚ್ಚು ದುಡ್ಡು ಮಾಡುತ್ತಾ? ಕಾಂತಾರ ಪ್ರೀ ರಿಲೀಸ್ ಈವೆಂಟ್ ತೆಲುಗುನಲ್ಲಿ ಎನ್ ಟಿ ಆರ್ ಮಾತನಾಡಿದ್ದೇನು? ಕಾಂತಾರ ಬೆಡಗಿ ಕನಕವತಿ ಎಂದೇ ಹೆಸರಾಗಿರುವಂತಹ ರುಕ್ಮಿಣಿ ವಸಂತ್ರವರ ಪಾತ್ರ ಎಂಥದ್ದು? ಕಾಂತಾರ ಚಾಪ್ಟರ್ ಒನ್ನ ಟಿಕೆಟ್ಗಳು ಎಷ್ಟು ಸೋಲ್ಡ್ ಔಟ್ ಆಗಿವೆ? ಇದೇ ಥರ ಕಾಂತಾರದ ಬಗ್ಗೆ ಹುಡುಕ್ತಾ ಹೋದಷ್ಟು ಕುತೂಹಲಕಾರಿಯಂಥ ಅಂಶಗಳು ಸಿಗ್ತಾ ಇದೆ. ಸ್ನೇಹಿತರೆ, ನಾನು ಸುಮ್ಮನೆ ಕಾಂತಾರ ಸಿನಿಮಾ ಥಿಯೇಟರ್ ಒಂದು ಟಿಕೆಟ್ ಬುಕ್ ಮಾಡೋಕ್ಕಂತ ಬುಕ್ ಮೈ ಶೋ ಓಪನ್ ಮಾಡಿ ನೋಡಿದೆ. ಆಲ್ಮೋಸ್ಟ್ ಬೆಳಗ್ಗೆ ಆರೂವರೆಯಿಂದ ಸ್ಟಾರ್ಟ್ ಆಗೋ ಶೋಗಳು ಸುಮಾರು ದಿನಕ್ಕೆ ಹತ್ತು, ಹನ್ನೆರಡು, ಎಂಟು, ಒಂಬತ್ತಂತ ಪ್ರತಿ ಥಿಯೇಟ್ರಲ್ಲಿ ಶೋ ಇದೆ. ಎಲ್ಲ ಶೋಗಳು ಆಲ್ಮೋಸ್ಟ್ ಸೀಟ್ಸ್ಗಳು ತುಂಬ ಬೇಗ ಬೇಗ ತುಂಬುತ್ತಾ ಇದೆ. ಸ್ನೇಹಿತರೆ, ಈ ಮೂಲಕ ನಾವು ಏನು ತಿಳ್ಕೊಳ್ಬೇಕಂದ್ರೆ, ಸ್ನೇಹಿತರೆ, ಒಂದು ಸಿನಿಮಾ ಗೆದ್ರೆ ಆ ಸಿನಿಮಾದ ಎರಡನೇ ಭಾಗ ಅಥವಾ ಒಂದನೇ ಭಾಗ ಅಂತ ಪ್ರಿಕ್ವೆಲು ಸೀಕ್ವೆಲ್ ಅಂತ ಮಾಡಕ್ಕೆ ಹೋದಾಗ ಆ ಸಿನಿಮಾ ಗೆದ್ದಿದ್ರೆ ಆ ಸಿನಿಮಾದ ಪ್ರಭಾವ ಎಷ್ಟಿರುತ್ತೆ ಅಂತ ನಾವು ಗಮನಿಸ್ಬೋದು. ಸ್ನೇಹಿತರೆ, ಇದೇ ರೀತಿ K G F chapter one ಕೂಡ ಹಾಗೆ ಆಗಿತ್ತು. ಚಾಪ್ಟರ್ ಒನ್ ಯಾವಾಗ ತುಂಬ ದೊಡ್ಡ ಸಕ್ಸಸ್ ಆಗುತ್ತೋ ಚಾಪ್ಟರ್ ಟೂ ಮೇಲೆ ಸಹಜವಾಗಿ ಜನರ ಗಮನ ಹೋಗುತ್ತೆ. ಸೊ ಈಗಾಗಲೇ ನಾವು ನೋಡಿರುವಂಥ ಕಾಂತಾರ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಿತ್ತು, ಎಷ್ಟರ ಮಟ್ಟಿಗೆ ಬ್ಲಾಕ್ ಬಾಸ್ಟರ್ ಇಂಡಸ್ಟ್ರಿ ಹಿಟ್ ಆಗಿತ್ತು ಅಂತ ನಾನೇನು ಒತ್ತಿ ಹೇಳಬೇಕಾಗಿಲ್ಲ, ಎಲ್ರಿಗೂ ಗೊತ್ತು. ಸೊ ಅದರ ಪ್ರಭಾವ ಇವತ್ತಿನ ಕಾಂತಾರದ ಮೇಲೆ ಕಾಣ್ತಾ ಇದೆ. ಅದಾಗಲೇ ಟ್ರೇಲರ್ ಕೂಡ ತುಂಬ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗಿರೋದ್ರಿಂದ ಸಿನಿಮಾದ ಮೇಲೆ ತುಂಬಾ ಎಲ್ಲರ ಗಮನ ಇದೆ. ಅಕ್ಟೋಬರ್ ಒಂದಕ್ಕೆ ಹಲವು ಕಡೆ ಪ್ರೀಮಿಯರ್ ಶೋ ಸ್ಟಾರ್ಟ್ ಆಗುತ್ತಿದ್ದು, ನಿನ್ನೆ ದಿನ ರಿಷಬ್ ಶೆಟ್ಟಿ ಅವರು ಹೈದರಾಬಾದ್ಗೆ ಹೋಗಿ ಜೂನಿಯರ್ ಎನ್ ಟಿ ಆರ್ ಅವರನ್ನು ಭೇಟಿ ಮಾಡಿ ದೊಡ್ಡ ಶೋ ಮಾಡಿ, ಅಂದರೆ ತೆಲುಗು ರಾಜ್ಯದಲ್ಲಿ ಅಂದರೆ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಕೂಡ ಬಿರುಸಿನ ವಾತಾವರಣದಲ್ಲಿ ಪ್ರಚಾರವನ್ನು ಶುರು ಮಾಡಿದ್ದಾರೆ. ಅಲ್ಲಿ ಕೂಡ ಎನ್ ಟಿ ಆರ್ ಅವರು ಹೇಳ್ತಾರೆ, ರಿಷಬ್ ಶೆಟ್ಟಿ ಅವರು ಮತ್ತು ನಾವು ಒಂದೇ ಊರಿನವರು, ಕುಂದಾಪುರದವರು, ನಾನು ನನ್ನ ತಮ್ಮನಿಗೆ ಮಾಡಿಕೊಡ್ತಿರುವಂತಹ ಒಂದು ಸೇವೆ ಅನ್ಕೊಳ್ಳಿ ಇದನ್ನ, ಎಲ್ಲರೂ ಅಕ್ಟೋಬರ್ ಎರಡಕ್ಕೆ ಬಂದು ಸಿನಿಮಾ ನೋಡಿ ಅಂತ ಹೇಳ್ತಾರೆ. ರಿಷಬ್ ಶೆಟ್ಟಿ ಕೂಡ ಅಲ್ಲಿ ಹೇಳ್ತಾರೆ, ಎನ್ ಟಿ ಆರ್ ಅವರನ್ನು ಯಾವತ್ತೂ ನಾನು ದೊಡ್ಡ ನಟ, ದೊಡ್ಡ ತೆಲುಗು ಸ್ಟಾರ್ ಅಂತ ಅಂದ್ಕೊಳ್ಳೋದೆಲ್ಲ, ನನ್ನ ತಮ್ಮ, ನನ್ನ ಅಣ್ಣ ಅಂತ ಅಂದ್ಕೊಂಡು ಯಾವಾಗಲೂ ಬಂದು ಕಾಲ್ ಮಾಡಿದ್ರು ಅವರು ಭೇಟಿ ಆಗ್ತಾರೆ, ಸಿಗ್ತಾರೆ, ನನಗೆ ತುಂಬ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡಿದ್ದಾರೆ ಅಂತ ಹೇಳ್ತಾ ಅವರಿಬ್ಬರ ಸಂಬಂಧವನ್ನು ನಾವು ಗಮನಿಸಬಹುದಾಗಿದೆ. ಸ್ನೇಹಿತರೆ, ಇನ್ನು ಇತ್ತೀಚೆಗೆ ನಾನು ಇನ್ಸ್ಟಾಗ್ರಾಮ್ದಲ್ಲಿ ಮತ್ತು ಹಲವು ಕಡೆ ಸಾಮಾಜಿಕ ಜಾಲತಾಣ ನೋಡ್ತಿರುವಾಗ ಈ ರುಕ್ಮಿಣಿ ವಸಂತ್ ಅವರ ಪಾತ್ರ ತುಂಬ ದೊಡ್ಡ ಮಟ್ಟಕ್ಕೆ ಹೆಸರಾಗಿತ್ತು ಈ ಚಿತ್ರದಲ್ಲಿ. ಯಾವಾಗ ಟ್ರೇಲರ್ ರಿಲೀಸ್ ಆಗುತ್ತೆ ಅವರ ಪಾತ್ರ ಮತ್ತು ಅವರ ಬಗ್ಗೆ ತುಂಬ ಕಡೆ ವೈರಲ್ ಆಗ್ತಾ ಹೋಯಿತು. ರುಕ್ಮಿಣಿ ವಸಂತ್ ಅವರು ಎಷ್ಟು ಚೆನ್ನಾಗಿದ್ದಾರೆ, ಅಫ್ಕೋರ್ಸ್ she is cute, ಚೆನ್ನಾಗೇ ಇದ್ದಾರೆ, ಬಟ್ ಅದರ ಪಾತ್ರದ ಬಗ್ಗೆ ಅವರು ತುಂಬ ದೊಡ್ಡ ಹೋಪ್ ಇದೆ. ಸೊ let's see ಏನಾಗತ್ತೆ ನೋಡೋಣ.
ಅದೇನೇ ಇರಲಿ ಸ್ನೇಹಿತರೆ, ಎಲ್ಲರೂ ಕೂಡ ಕನ್ನಡ ಚಿತ್ರವನ್ನು ಥಿಯೇಟರ್ಗೆ ಹೋಗಿ ನೋಡಿ. ಆದಷ್ಟು ಇಂಥ ದೊಡ್ಡ ದೊಡ್ಡ ಚಿತ್ರಗಳು ಬಂದಾಗ ಅವರು ಮಾಡಿರೋ ಶ್ರಮಕ್ಕೆ, ಮೂರು ವರ್ಷದ ಶ್ರಮಕ್ಕೆ ಒಂದ್ಸಲ ಹೋಗಿ ನಾವು ಥಿಯೇಟರ್ಗೆ ಭೇಟಿ ಕೊಟ್ಟು ನೋಡೋದ್ರಲ್ಲಿ ತಪ್ಪೇ ಇಲ್ಲ ಅಂತ ನಾನು ಅನ್ಕೋತೀನಿ. ಸೊ ನೀವೆಲ್ಲ ಹೋಗಿ ಹೋಗ್ತೀರಾ ಅಂತ ಭಾವಿಸ್ತಾ ಆದಷ್ಟು ಬೇಗ ಕಾಂತಾರ ಚಿತ್ರದ ರಿವ್ಯೂ ಜೊತೆಗೆ ಇದೇ ಚಾನಲಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಜಾಸ್ತಿ ಜನಕ್ಕೆ ಶೇರ್ ಮಾಡಿ, ಇನ್ನೂ ಇಷ್ಟ ಆದರೆ ಲೈಕ್ ಮಾಡಿ. ಏನೇ ನಿಮಗನ್ಸಿದ್ರು ಕಮೆಂಟ್ ಮುಖಾಂತರ ತಿಳಿಸಿ, ನಾವು ಆದಷ್ಟು ಬೇಗ ರೆಸ್ಪಾಂಡ್ ಮಾಡ್ತೀವಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮನ್ನು ಭೇಟಿ ಆಗ್ತೀನಿ. ಧನ್ಯವಾದಗಳು. Tata, bye bye, signing off, Prem Kumar.